ಬಂಧುಗಳೇ ನಮಸ್ಕಾರ. ಇದು ನೀವು ಕಂಬಳದ ಕುದಿ ಹಾಕುವ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನೋಡ್ಬೋದು. ಕಂಬಳಕ್ಕಿಂತ ಒಂದು ನಾಲ್ಕು ದಿವಸ ಮುಂಚೆ ಅದನ್ನು ಕೋಣವನ್ನು ಗದ್ದೆಗಿಳಿಸಿ ಕುದಿ ಹಾಕುವುದು ಅಂದರೆ ಒಂದು ಟ್ರಯಲ್ ಥರ, ಆ ಥರ ಒಂದು ಮಾಡ್ತಾರೆ. ಇದು ಇದಕ್ಕೆ ತುಳುವಿನಲ್ಲಿ ಕುದಿ ಹಾಕುವುದು ಅಂತ ಹೇಳ್ತಾರೆ. ಇದು ನಮ್ಮ ಕೊಡವೂರು ಗ್ರಾಮದ ಮೂಡುಬೆಟ್ಟು ವ್ಯಾಪ್ತಿಯ ಕಂಬಳಘಟ್ಟದಲ್ಲಿ ಈ ಕ ಕಂಬಳ ನಾಡ್ದು ಭಾನುವಾರ ಕಂಬಳ ನಡೀಲಿದೆ ನಡೀಲಿಕ್ಕಿದ್ರೆ ಅದರ ಪೂರ್ವ ಪೂರ್ವಭಾವಿಯಾಗಿ ಈ ಒಂದು ಕುದಿ ಹಾಕುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಹರಕೆ ರೂಪದ ಕೋಣಗಳನ್ನು ಕಂಬಳದ ಗದ್ದೆಗೆ ಇಳಿಸಿ ಅದನ್ನು ಓಡಿಸುವಂಥ ಒಂದು ಕ್ರಿಯೆ. ಒಂಟಿ ಕೋಣಗಳು ಅದು ಕೂಡ ಹರಕೆಯಿಂದ ಹರಕೆ ರೂಪದಲ್ಲಿ ಬಂದಂಥದ್ದು.
ಜೋಕ್ಲು ಇತ್ತೆ ಅಂತ ಧೈರ್ಯ ಆಗ್ತದೆ. ಹಲೋ ಹೈ ಮಾಡಿ ಶುರು ಅಂತ.